ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದಿಷ್ಟು ವಸ್ತುವನ್ನು ತೋರಿಸ್ತೀನಿ. ಇವೆಲ್ಲ ಏನು ಗೊತ್ತಾ, Meesho ದಿಂದ ತಗೊಂಡಿರೋದು. ಏನೇನು ವಸ್ತು ಇದೆ ಅಂತ ತೋರಿಸ್ತೀನಿ, ಓಕೆನಾ? ಸುಮಾರು ವಸ್ತು ಇದೆ, ತುಂಬ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ, ಓಕೆನಾ? ಬಟ್ಟೆನೂ ಇದೆ, ತೋರಿಸ್ತೀನಿ. ಮೊದಲು ಏನು ಅಂದರೆ ಇದು, ಇದೇನು ಗೊತ್ತಾ, ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ನೋಡಿ, ಐಸ್ ಕ್ಯಾಂಡಿ ಮಾಡೋದು. ಐಸ್ ಕ್ಯಾಂಡಿ ಮಾಡೋದು ಇದು ಐಸ್ ಕ್ಯಾಂಡಿ. ಇದರಲ್ಲಿ ಹೇಗೆ ನಾವು ರೆಡಿ ಮಾಡಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಆಯಿತು. ಇದರಲ್ಲಿ ಎಷ್ಟು ಬರುತ್ತೆ, ಎಷ್ಟು ಆರು ಹನ್ನೆರಡು ಇದೆ. ಇದು ಒಂದಕ್ಕೊಂದು ಫ್ರೀ ಇದೆಯಾ, ನೂರ ಮೂವತ್ತೈದು ರೂಪಾಯಿ ಕೊಡ್ಬೋದಲ್ವಾ, ಚೆನ್ನಾಗಿರುತ್ತೆ. ಒಂದೇ ಸಲ ತುಂಬ ಮಾಡ್ಬೋದು ಅಲ್ವಾ. ಇದು ನೋಡಿ, ಇಡ್ಲಿಗೂ ಕೂಡ ಸೀಟ್ ಇದೆ. ಹೀಗೆ ಒಂದು ಬಾಕ್ಸಲ್ಲಿ ರೆಡಿಯಾಗಿ ಬರುತ್ತೆ, ಓಕೆನಾ? ಚೆನ್ನಾಗಿದೆ ಅಲ್ವಾ ಇದು, ನನಗಂತೂ ತುಂಬ ಇಷ್ಟ ಆಯಿತು. ಬೇಕು ಅಂದಾಗ ಎಲ್ಲ ರೀತಿಯಲ್ಲೂ ಕೂಡ ಮಾಡ್ಬೋದು. ಒಂದು ತೋರಿಸ್ತೀನಿ ಇನ್ನೊಂದು. ಇದು ಏನು ಗೊತ್ತಾ, ಇದು ತುಂಬ ಚೆನ್ನಾಗಿದೆ. ನಾವೇನಾದರೂ ಬ್ಯೂಟಿಷಿಯನ್ ಕಲ್ತಿದ್ದೀವಿ ಅಂದರೆ ನಮ್ಮ ಐಬ್ರೋವನ್ನು ನಾವು ಮಾಡ್ಕೊಳ್ಳಿಕ್ಕೆ ಆಗಲ್ಲಲ್ವ, ಆವಾಗ ಈ ಟಿಮ್ಮರನ್ನು ಯೂಸ್ ಮಾಡ್ಬೋದು. ಐಬ್ರೋ ಟಿಮ್ಮರ್ ಇದು. ಐಬ್ರೋ ಅಂತ ಅಲ್ಲ, ಬೇಡದೇ ಇರೋ ಕೂದಲನ್ನು ರಿಮೂವ್ ಮಾಡ್ಬೋದು. ಇದ್ರ ಬೆಲೆ ಎಷ್ಟು ಅಂದರೆ ಎರಡು ನೂರ ಇಪ್ಪತ್ತು ರೂಪಾಯಿ ಕೊಡ್ಬೋದು. ತುಂಬ ಚೆನ್ನಾಗಿದೆ ಇದು. ನಾನು ತೋರಿಸ್ತೀನಿ ಯಾವ ರೀತಿ ನಾವು ನಮಗೆ ಬೇಡದೇ ಇರೋ ಕೂದಲನ್ನು ರಿಮೂವ್ ಮಾಡ್ಬೋದು ಅಂತ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಓಕೆನಾ? ಕೊಡ್ಬೋದು. ನಾನು ಯೂಸ್ ಮಾಡಿದ್ದೀನಿ, ಇದು ಚೆನ್ನಾಗಿದೆ. ಐಬ್ರೋ ಕೂಡ ಮಾಡ್ಕೋಬೋದು. ಇದು ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಇದು ಹೇಗೆ ಯೂಸ್ ಮಾಡೋದು ಅಂತ. ತುಂಬ ಈಸಿ ಇದೆ, ತೋರಿಸ್ತೀನಿ. ಚೆನ್ನಾಗಿದೆ, ಕೊಡ್ಬೋದು. ಎರಡು ನೂರ ಇಪ್ಪತ್ತು ರೂಪಾಯಿ ಕೊಡ್ಬೋದು. ಇನ್ನೊಂದು ಇನ್ನೊಂದು ಏನು ಗೊತ್ತಾ, ಇದು ಅಷ್ಟೇ. ಇದು ನಮಗೆ ಬೇಡದೇ ಇರೋ ಕೂದಲು, ಅಪ್ಪರ್ ಲಿಪ್ ಅಂತ ಹೇಳ್ತಾರಲ್ವ, ಈ ಕಡೆ ಈ ಕಡೆ ಇಲ್ಲೆಲ್ಲ ಹೇರ್ ಬಂದಿರತ್ತೆ ಅಲ್ವಾ, ಕಾಮನಾಗಿ ಸಾಧಾರಣ ಎಲ್ರಿಗೂ ಬಂದಿರತ್ತೆ. ಇದರಿಂದನೂ ಕೂಡ ನಾವು ರಿಮೂವ್ ಮಾಡ್ಕೋಬಹುದು. ಇದು ಒಂದು ರೀತಿ ಚಾಕ್ಲೇಟ್ ಥರ ಬರುತ್ತೆ, ಚೆನ್ನಾಗಿದೆ ಇದು. ಇದು ಏನು ಅಂದರೆ ಹೇರ್ ರಿಮೂವ್ ವ್ಯಾಕ್ಸ್ ಇದು, ಓಕೆನಾ? ಚೆನ್ನಾಗಿದೆ. ನಾನು ಇದು ಕೂಡ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ಇದು ಚೆನ್ನಾಗಿ ಬರುತ್ತೆ ವ್ಯಾಕ್ಸ್, ಇದು ಚಾಕ್ಲೇಟ್ ವ್ಯಾಕ್ಸ್ ಚೆನ್ನಾಗಿ ಬರುತ್ತೆ. ಇದು ಕೂಡ ನಮಗೆ ಇಲ್ಲಿ ಇಲ್ಲೆಲ್ಲ ಹೇರ್ ಬಂದಿರುತ್ತೆ ಅಲ್ವಾ, ಇಡೀ ಫೇಶನ್ನೇ ನಾವು ಕ್ಲೀನ್ ಮಾಡ್ಕೋಬೋದು. ಬೇಡದೇ ಇರೋ ಕೂದಲು ಹೊರಟೋಗುತ್ತೆ. ತುಂಬ ಚೆನ್ನಾಗಿದೆ. ಇದ್ರದ್ದು ರೇಟು ನೂರ ನಲ್ವತ್ತ್ಮೂರು ಅಷ್ಟೇ, ತುಂಬ ಕಡಿಮೆ ಇದೆ. ವ್ಯಾಕ್ಸ್ ಇದು, ಓಕೆನಾ. ನಾನು ಇದು ಯಾವ ರೀತಿ ಯೂಸ್ ಮಾಡೋದು ತೋರಿಸ್ತೀನಿ. ಚೆನ್ನಾಗಿದೆ, ಕೊಡ್ಬೋದು ಇದು ಕೂಡ. ನನ್ನ ಡ್ರೆಸ್ ಇದು, ಇದು ಚೆನ್ನಾಗಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ ಈ ಡ್ರೆಸ್ಸು. ನಾನು ಹಿಂದೊಂದು ವಿಡಿಯೋ ಹಾಕಿದ್ದೀನಿ. ಕುರ್ತಾ, ಇದು ಗೌನ್ ಅಂತ, ಗೌನ್ ಇದು, ಗೌನ್ ಗೌನ್ ಓಕೆನಾ. ತುಂಬಾ ಚೆನ್ನಾಗಿದೆ, ನೀವು ಕೂಡ ತುಂಬ ಇಷ್ಟಪಡ್ತೀರ. ಆದರೆ ಇದು ನಾನು ಫಿಟ್ಟಿಂಗ್ ಮಾಡ್ಕೊಂಡಿಲ್ಲ, ಹಾಕಿ ತೋರಿಸಲ್ಲ ಈಗ. ಇದು ಡಬಲ್ ಎಕ್ಸೆಲ್ ಇದೆ, ಯಾಕಂದರೆ ನನಗೆ ಉದ್ದ ಬೇಕಲ್ವಾ, ಲಾಂಗಾಗಿ ಹೀಗೆ ಹಾಕ್ಕೊಂಡಾಗ ಉದ್ದ ಬೇಕು ಅಂದರೆ ಡಬಲ್ಲು ಎಕ್ಸೆಲ್ ಡಬಲ್ ಎಕ್ಸೆಲನ್ನು ತರಿಸ್ಕೋಬೇಕು, ಇಲ್ಲಾಂದರೆ ಚಿಕ್ಕದು ಬರುತ್ತೆ. ಡಬಲ್ ಎಕ್ಸೆಲ್ ಇದೆ, ಅಗಲಗಲ ಇದೆ, ಇದು ಸರಿಯಾಗತ್ತೆ, ಹಾಕಿ ನೋಡಿದ್ದೀನಿ. ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು. ಇದಕ್ಕೆ ಕೈ ಹೇಗೆ ಬಂದಿದೆ ಅಂದರೆ, ಇದಕ್ಕೆ ಕೈ ಇಲ್ಲ, ನಾನು ಅದು ಮೊದಲು ತೋರಿಸಿದ್ದೀನಿ ಅಲ್ವ, ಅದೇ ಥರ ನೋಡಿ ಸ್ಲೀವ್ಲೆಸ್ ಇದು. ಹೇಗೆ ನಿಮಗೆ ಬೇಕಂದರೆ ಚಿಕ್ಕದಾಗಿ ಕುಳಿಸ್ಕೋಬೋದು, ಬೇರೆ ಯಾವುದಾದ್ರೂ ಬಟ್ಟೆ ತಂದು ಕುಳಿಸ್ಕೋಬೋದು, ಇಲ್ಲಾಂದರೆ ಇದು ಹೀಗೆ ಮುಚ್ಚಿಬಿಡತ್ತೆ. ನೀವು ಸ್ಲೀವ್ಲೆಸ್ ಹಾಕ್ತೀರಿ ಅಂದವರಿಗೆ ತೊಂದರೆ ಆಗಲ್ಲ, ಸ್ಲೀವ್ ಬೇಕೇ ಬೇಕು ಅಂದವರಾದರೆ ಚಿಕ್ಕದಾಗಿ ಕುಳಿಸ್ಕೋಬಹುದು, ಓಕೆನಾ. ಚೆನ್ನಾಗಿದೆ ನೋಡಿ ಇದು. ಇದು ಹೇಗೆ ಬಂದಿದೆ ಗೊತ್ತಾ, ಇಲ್ಲಿ ಮುಂದ್ಗಡೆಯಿಂದ ಬಂದಿದೆ, ಹೇಗಾಗಿ ಬಂದಿದೆ ಇದು ಕೈ. ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕೊಂದು ದಾರನೂ ಇದೆ, ಇದು ಫಿಟ್ಟಿಂಗ್ ಮಾಡ್ಕೋಬೇಕು, ಓಕೆನಾ. ತುಂಬ ಅಗಲ ಇದೆ, ತುಂಬ ಅಗಲನೂ ಇದೆ. ಇದು ಯಾವ ರೀತಿ ಇದೆ ಬಟ್ಟೆ ಅಂತೂ ತುಂಬ ಸ್ಮೂತು, ಈ ಸಾರಿ ಬಟ್ಟೆ ಬರುತ್ತೆ ನೋಡಿ, ಅಷ್ಟು ಚೆನ್ನಾಗಿದೆ, ಸ್ಮೂತ್ ಇದೆ, ಚೆನ್ನಾಗಿದೆ ಬಟ್ಟೆ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲಿ ಲೈನಿಂಗು ಫುಲ್ ಲೈನಿಂಗ್ ಕೊಟ್ಟಿದ್ದಾರೆ, ಚಿಕ್ಕದಾಗೆಲ್ಲ ಕೊಟ್ಟಿಲ್ಲ ನೋಡಿ, ಎಷ್ಟು ಉದ್ದನೇ ಇದೆ ಲೈನಿಂಗು. ಲೈನಿಂಗ್ ಬಟ್ಟೆನೂ ಕೂಡ ಚೆನ್ನಾಗಿದೆ, ಹಾಗೆ ಸ್ಟಿಚಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಇದು ಏನು ಗೊತ್ತಾ, ಇದು ನಮ್ಮದು ಫಿಟ್ಟಿಂಗ್ ಮಾಡ್ಕೋಬೇಕು, ಸ್ವಲ್ಪ ಅಗಲ ಇದೆ ಇದು, ನಾವು ಹಾಕ್ಕೊಂಡಾಗ ಫಿಟ್ಟಿಂಗ್ ಇದ್ದರೆ ಚೆನ್ನಾಗಿರುತ್ತೆ ನೋಡಿ. ಇದು ಹೇಗೆ ಹಾಕ್ಕೊಂಡಾಗ ಉದ್ದಾಗಿ ತುಂಬ ಅಗಲ ಇದೆ, ತುಂಬಾ ಅಗಲ ಇದೆ. ನಾನು ಅದೇನೋ ಒಂದು ತೋರಿಸಿದ್ದೀನಿ ಅಲ್ವಾ, ಅದೇ ಥರ ಇದೆ. ಆದರೆ ಇದು ಬಟ್ಟೆ ತುಂಬ ಸ್ಮೂತ್ ಇದೆ, ಸ್ಯಾರಿ ಬಟ್ಟೆ, ಸ್ಯಾರಿ ತೆಳ್ಳಗಂದು ಸಿಲ್ಕ್ ಬಟ್ಟೆ ಬರುತ್ತಲ್ವ, ಅದೇ ರೀತಿ ಇದೆ ಇದು. ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಇದಕ್ಕೆ ಎಷ್ಟು ಬೆಲೆ ಗೊತ್ತಾ, ತುಂಬ ಕಡಿಮೆ. ನಾವೇನು ಈಗ ಈ ರೀತಿ ಸ್ಟಿಚಿಂಗಿಗೆ ಮುನ್ನೂರೈವತ್ತು ನಾಲ್ಕುನೂರು ಹೀಗೆ ತೊಗೋತಾರೆ. ಒಂದು ಟಾಪು ಸ್ಟಿಚ್ ಮಾಡಬೇಕು ಅಂದರೆ ಐದುನೂರು ಒಳಗಡೆ ಇದೆ, ನಾಲ್ಕುನೂರು ರೂಪಾಯಿ ಅಂತೂ ತಗೊಂಡೇ ತಗೋತಾರೆ ಸ್ಟಿಚಿಂಗಿಗೆ. ಆದರೆ ಬಟ್ಟೆ ತರಲಿಕ್ಕೆ ಹೋದರೆ ಎಷ್ಟು ಬೇಕು ಅಲ್ವಾ. ಚೆನ್ನಾಗಿದೆ, ಮುನ್ನೂರ ಹದಿನಾಲ್ಕು ರೂಪಾಯಿ, ತ್ರೀ ಫೋರ್ಟೀನ್ ತ್ರೀ ಫೋರ್ಟೀನ್ ಕೊಡ್ಬೋದಲ್ವ. ಚೆನ್ನಾಗಿದೆ, ದಾರನೂ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಹೀಗೆ ಚಿಕ್ಕದಾಗಿ ಮಾಡ್ಬೋದು. ಇದು ಕೂಡ Meesho ದಿಂದನೇ ತರಿಸಿರೋದು. ಇದ್ರದ್ದು ಲಿಂಕ್ ಬೇಕಂದರೆ ಹಾಕ್ತೀನಿ, ಓಕೆನಾ. ಇದ್ರದ್ದು ಲಿಂಕ್ ಹಾಕ್ತೀನಿ. ಹಾಗೆ ಇನ್ನೊಂದು ಚೂಡಿ ತೋರಿಸ್ತೇನೆ. ಇನ್ನೊಂದು ಚೂಡಿ, ಚೂಡಿನೂ ಚೆನ್ನಾಗಿದೆ. ಇದು ಸೆಟ್ಟೇ ಇದೆ, ಪ್ಯಾಂಟು ಇದೆ ಮತ್ತು ಟಾಪು ಇದೆ. ಇದು ತುಂಬ ತುಂಬ ಕಡಿಮೆ ರೇಟಿಗೆ ಇದೆ. ಇದು ಕೂಡ ನೋಡಿ Meesho ದಿಂದಲೇ ತಂದಿರೋದು. ಪ್ಯಾಂಟ್ ಮೊದಲು ತೋರಿಸ್ತೀನಿ. ಪ್ಯಾಂಟ್ ನೋಡಿದ್ರಂತೂ ಎಲ್ಲರೂ ಇಷ್ಟಪಡ್ತಾರೆ. ವೈಟ್ ಪ್ಯಾಂಟು ಯಾವುದೇ ಡ್ರೆಸ್ಸಿಗಾದರೂ ಆಗುತ್ತೆ. ಆದರೆ ಇದು ಫುಲ್ ಕಾಟನ್ ಇದೆ. ಇದು ಈ ರೀತಿ ಪ್ಯಾಂಟು, ಪುಷ್ ಪ್ಯಾಂಟನ್ನೇ ಅಲ್ಲ, ಬಾಟಮ್ ಈ ರೀತಿ ಇದೆ. ಸ್ವಲ್ಪ ಅಗಲಾಗಿ ಬರುತ್ತೆ ಅಲ್ವಾ ಆ ಥರ. ಹಾಗೆ ಎಲಾಸ್ಟಿಕ್ಕು ಕೂಡ ಇದೆ. ಬಟ್ಟೆ ಫುಲ್ ಕಾಟನ್ ಅಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಕೊಡ್ಬೋದು, ಇದಕ್ಕಂತೂ ಖುಷಿಯಿಂದ ಕೊಡ್ಬೋದು ಅಂತ ಹೇಳ್ಬೋದು. ತುಂಬ ಕಲರ್ ಇದೆ ಇದರಲ್ಲಿ, ನಾನಾ ರೀತಿಯ ಕಲರ್ ಇದೆ. ಆದರೆ ಚುಡಿಗೆ ವೈಟ್ ಪ್ಯಾಂಟೇ ಬಂದಿದೆ. ಓಕೆನಾ, ಚುಡಿ ತೋರಿಸ್ತೀನಿ. ಇದು ಕೂಡ ಡಬಲ್ ಎಕ್ಸೆಲ್. ನಾನು ಏನು ಮಾಡ್ತೀನಿ ಗೊತ್ತಾ, ಡಬಲ್ ಎಕ್ಸೆಲ್ಲೇ ತರಿಸೋದು ಜಾಸ್ತಿ. ಯಾಕಂದರೆ ಎಕ್ಸೆಲ್ಗಿಂತ ಒಂದು ಇಂಚು ಜಾಸ್ತಿ ಇರುತ್ತೆ. ಈಗ ನಾವು ಎಕ್ಸೆಲ್ ತರಿಸ್ತೀವಿ ಅಲ್ವಾ, ಅದಕ್ಕಿಂತ ಮೈ ಅಳತೆ ಒಂದು ಇಂಚು ಜಾಸ್ತಿ ಇರುತ್ತೆ, ಉದ್ದ ಒಂದು ಎರಡು ಇಂಚು ಉದ್ದ ಇರುತ್ತೆ. ಹಾಗಾಗಿ ಡಬಲ್ ಎಕ್ಸೆಲ್ ತಂದಾಗ ನಾವು ತೊಳೆದ್ರೂ ಕೂಡ ಅದು ಚಿಕ್ಕದಾಗತ್ತೆ, ಫಿಟ್ಟಿಂಗ್ ಮಾಡಿಕೊಂಡಾಗ ಸರಿ ಬರುತ್ತೆ. ನಂತರ ಏನು ಗೊತ್ತಾ, ಹೀಗೆ ಹೊಟ್ಟೆ ಇದ್ದವರಿಗೆ ಈ ಕಡೆ ಸ್ವಲ್ಪ ಅಗಲ ಇರಬೇಕಾಗತ್ತೆ ಅಲ್ವಾ, ಹಾಗಾಗಿ ಡಬಲ್ ಎಕ್ಸೆಲ್ ತಂದಾಗ ಅದು ಸರಿ ಬರುತ್ತೆ ಫಿಟ್ಟಿಂಗ್ ಮಾಡಿಕೊಂಡಾಗ. ನೋಡಿ ಟಾಪು ಕೂಡ ಚೆನ್ನಾಗಿದೆ, ಸೈಡ್ ಕಟ್ಟಿದ್ದು. ಓಕೆನಾ, ಇದೆಲ್ಲ ಪ್ರಿಂಟು, ಇದು ಇದು ಪ್ರಿಂಟೆಡ್ಡು ನೋಡಿ. ಇದು ಕೂಡ ನಾನು Meesho ದಿಂದ ತಂದಿರೋದು. ಇದು Meesho ದಿಂದ ತ ಇದೆಲ್ಲ ಪ್ರಿಂಟು ಇದು, ಆದರೂ ಹೋಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದು ನಾನು Meesho ದಿಂದ ತಂದಾಗ ತ್ರೀ ಫಿಫ್ಟಿ ಏನೋ ಇದೆ. ಅಂಬ್ರೆಲ್ಲ ಇದು ಕೂಡ ನಾನು ಇದು ವಿಡಿಯೋ ಮಾಡಿ ಹಾಕಿಲ್ಲ. ಇದು ಇನ್ನೊಂದು ಎರಡೆರಡಿತ್ತು, ಎರಡು ತರಿಸ್ಕೊಂಡಿದ್ದೀನಿ. ಇದು ನೋಡಿ ಚೆನ್ನಾಗಿದೆ ಅಲ್ವಾ, ಪ್ರಿಂಟೆಡ್ಡು. ಹಾಗೆ ಇಲ್ಲೆಲ್ಲ ಒಂದು ರೀತಿ ಗ್ಲಾಸ್ ಥರ ಹೊಳೆಯುತ್ತೆ, ಆ ರೀತಿ ಇದೆ. ಎದುರಿಗೊಂದು ದಾರ ಇದೆ ಕಟ್ಟಲಿಕ್ಕೆ, ತುಂಬ ಚೆನ್ನಾಗಿದೆ. ರೌಂಡ್ ನೆಕ್ ಇದೆ, ಹಾಗೆ ಉದ್ದ ಕೈ, ಚ ಸೈಡ್ ಕಟ್ಟು ಗೊತ್ತಾಯ್ತಲ್ವ, ಇಲ್ಲಿ ಸೈಡ್ ಕಟ್ಟಿದೆ ನೋಡಿ, ಚೆನ್ನಾಗಿದೆ ಅಲ್ವಾ. ಇದು ವೇರ್ ಮಾಡಿ ತೋರಿಸಲ್ಲ, ಯಾಕಂದರೆ ಫಿಟ್ಟಿಂಗ್ ಮಾಡಿಲ್ಲ ಇನ್ನು. ಇದಕ್ಕೆ ಬಿಳಿ ಪ್ಯಾಂಟು ಚೆನ್ನಾಗಿರತ್ತೆ ಅಲ್ವಾ, ಬಿಳಿ ಪ್ಯಾಂಟ್ ಚೆನ್ನಾಗಿರತ್ತೆ. ಬ್ಲೂ ಕಲರ್ ಪ್ಯಾಂಟ್ ಇದ್ದರೂ ಕೂಡ ಹಾಕ್ಬೋದು. ಬ್ಲೂ ಪ್ಯಾಂಟು ಬ್ಲೂ ವೇಲು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಿಳಿ ಪ್ಯಾಂಟು ಮತ್ತು ಬಿಳಿ ವೇಲು. ಇದಕ್ಕೆ ಪ್ಯಾಂಟು ವೈಟೇ ಬಂದಿದೆ, ಓಕೆನಾ, ವೈಟೇ ಬಂದಿದೆ ನೋಡಿ. ಇಲ್ಲಿ ಎಷ್ಟು ಅಗಲ, ಇದು ಡಬಲ್ ಎಕ್ಸೆಲ್ ಇದೆ ಅಲ್ವಾ, ತುಂಬ ಅಗಲ ಇದ್ದರೆ ನಮಗೆ ಇದು ಸರಿಯಾಗಿ ಕೂತ್ಕೊಬಿಡತ್ತೆ ಆ ಕಡೆ ಈ ಕಡೆ. ಎಕ್ಸೆಲ್ ಬಂದರೆ ತೊಳೆದ್ರೆ ಎಲ್ಲ ಒಂದು ರೀತಿ ಆಗತ್ತೆ ಹಾಕಲಿಕ್ಕೂ ಕೂಡ. ತರುವಾಗ ಯಾವಾಗಲೂ ಸ್ವಲ್ಪ ದೊಡ್ಡ ಸೈಜೇ ತರಬೇಕು, ಯಾಕೆ ಗೊತ್ತಾ, ಸ್ವಲ್ಪ ಹೊಟ್ಟೆ ಸ್ವಲ್ಪ ದೊಡ್ಡ ಇದೆ ಅಂದರೆ ಆವಾಗ ಸ್ವಲ್ಪ ದೊಡ್ಡ ಸೈಜ್ ಬಟ್ಟೆ ತೊಗೋಬೇಕು. ಅದು ಸ್ವಲ್ಪ ಫಿಟ್ಟಿಂಗ್ ಮಾಡಿದಾಗ ಸರಿಯಾಗತ್ತೆ. ಚೆನ್ನಾಗಿದೆ ಅಲ್ವಾ. ಇದರ ರೇಟ್ ಎಷ್ಟು ಗೊತ್ತಾ, ಇದು ಮತ್ತು ಇದು ಪ್ಯಾಂಟು ಎರಡು. ಇದ್ರದ್ದು ತ್ರೀ ಒನ್, ಮುನ್ನೂರ ಒಂದು ಅಷ್ಟೇ. ಇದಕ್ಕೆ ತುಂಬ ಕಡಿಮೆ ಇದೆ. ಇದಕ್ಕೆ ನಾನು ತಗೊಳ್ಳುವಾಗ ಡಿಸ್ಕೌಂಟ್ ಇತ್ತು, ಐದು ಪರ್ಸೆಂಟ್ ಎಷ್ಟೋ ಇತ್ತು, ಎರಡು ನೂರ ಎಂಬತ್ತು ರೂಪಾಯಿನೋ ಇತ್ತು. ಈಗ ನೋಡಿದರೆ ಮುನ್ನೂರ ಒಂದಾಗಿದೆ. ನಾನು ಇವತ್ತು ನೋಡಿದೆ, ನಾನು ತಗೊಳ್ಳುವಾಗ ಎರಡು ನೂರ ಎಂಬತ್ತು ಅಷ್ಟೇ, ಎರಡು ನೂರ ಎಂಬತ್ತರ ಹತ್ರ ಹತ್ರ ಇತ್ತು. ಈಗ ಮುನ್ನೂರ ಒಂದಾಗಿದೆ. ಓಕೆನಾ? ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹೇಳಲಿಕ್ಕೆ ಬರಲ್ಲಲ್ವ, Meeshoದಲ್ಲಿ ಇವತ್ತು ನೋಡಿದಾಗ ನಾಳೆ ರೇಟು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರತ್ತೆ ಅಲ್ವಾ. ಇದು ತುಂಬ ಚೆನ್ನಾಗಿದೆ, ಕೊಡ್ಬೋದು. ತ್ರೀ ಹಂಡ್ರೆಡ್ ಎಲ್ಲ ಕೊಡ್ಬೋದು. ಓಕೆನಾ? ಚೆನ್ನಾಗಿದೆ, ಇಷ್ಟ ಆಯ್ತಲ್ವ ನಿಮಗೂ ಕೂಡ. ಇದ್ರದ್ದು ನಾನು ಲಿಂಕ್ ಬೇಕಂದರೆ ಹಾಕ್ತೀನಿ, ಓಕೆನಾ? ಚುಡಿದು ಲಿಂಕ್ ಹಾಕ್ತೀನಿ. ಇನ್ನು ನಾನು ಅದು ಐಬ್ರೋ ಮಾಡೋದು ಅದೆಲ್ಲ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ರೀತಿ ಮಾಡ್ಬೋದು. ವ್ಯಾಕ್ಸು ಇದೆ ಅಲ್ವಾ, ವ್ಯಾಕ್ಸು ಕೂಡ ಹೇಗೆ ನಾವು ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ಅದು ವ್ಯಾಕ್ಸ್ ಅಂದರೆ ಫೇಶಿಯಲ್ ಮುಖಕ್ಕಷ್ಟೇ ನಾವು ಯೂಸ್ ಮಾಡ್ಬೋದು. ನಮಗೇನಾದರೂ ಕೈಯಿಂದ ಬೇಡದೇ ಇರೋ ಕೂದಲು ಬೇಡ ಅಂದರೂ ಕೂಡ ತೆಕ್ಕೋಬೋದು, ಕಾಲು ಹೇರನ್ನು ಕೂಡ ತೆಕ್ಕೋಬಹುದು. ಓಕೆನಾ? ವ್ಯಾಕ್ಸ್ ಮಾಡ್ಕೋಬಹುದು. ಚೆನ್ನಾಗಿದೆ ಅಲ್ವಾ? ತುಂಬಾ ಇಷ್ಟ ಆಯಿತು ನನಗಂತೂ. ಎಲ್ಲವೂ ತುಂಬ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ. ಓಕೆನಾ? ನಾನು ನೋಡ್ತಾ ಇರ್ತೀನಿ Meeshoದಲ್ಲಿ ಏನು ಬಂದಿದೆ ಅದು, ಮತ್ತೇನು ಗೊತ್ತಾ, ಬರ್ತಾನೇ ಇರತ್ತೆ. ಅದು ಯಾವುದವರು ಹಾಕಿದರೆ ಮೆಸೇಜ್ ಬಂದುಬಿಡತ್ತೆ, ನೋಡ್ತಾನೇ ಇರ್ತೀನಿ. ಇನ್ನೊಮ್ಮೆ ಏನಾದರೂ ತಗೊಂಡಾಗ ಮತ್ತೆ ತೋರಿಸ್ತೀನಿ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.